ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ ನಲವತ್ತೆರಡನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಈ ಸಂಚಿಕೆಯಲ್ಲಿ ಕತೆ ಹೇಗೆ ಮುಂದುವರಿಯುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಕಿಡ್ನಾಪ್ ಕೇಸ್ ಕೊಲೆ ಕೇಸಾದರೆ ಹೇಗಿರುತ್ತೆ ಎಂದು ಕೇಳಿದ ಅಣ್ಣಯ್ಯನ ಯೋಜನೆ ತಿಳಿದು ಕುಳಿತಲ್ಲೇ ಬೆವರಿದ ಅರುಣ್. ಅಂದರೆ ಮಾಯಾನ ನೀವು? ತಡವರಿಸಿದ ಅರುಣ್. ಹ್ಮ್, ಪಾಪ ಒಳ್ಳೆ ಹುಡುಗಿನೇ, ಆದರೆ ಏನು ಮಾಡೋದು, ಅವಳು ಬದುಕಿದ್ರೆ ನಮಗಾಗೋ ಲಾಭಕ್ಕಿಂತ ಅವಳ ಪ್ರಾಣ ಹೋಗಿ ಆ ದೇಹ ಸಿಕ್ಕರೆ ನಮಗಾಗೋ ಲಾಭನೇ ಹೆಚ್ಚು. ಏನಂತೀಯ? ಯಾವುದೇ ಸಿನಿಮಾದ ಖಳನಾಯಕನಿಗೂ ಕಡಿಮೆ ಇಲ್ಲದ ನಗು ಹೊರಹಾಕಿದ ಅಣ್ಣಯ್ಯ. ಅರುಣನ ಒಳ ಸೇರಿದ ದ್ರವದ ಮತ್ತೆಲ್ಲ ಅಣ್ಣಯ್ಯನ ಮಾತು ಕೇಳಿ ಇಳಿದು ಹೋಯಿತು. ಇತ್ತ ಸುಶಾಂತ್ ಇದ್ದಲ್ಲಿ ಇರಲಾರದೆ ಚಡಪಡಿಸುತ್ತಿದ್ದ. ಛೆ, ನಾನು ಈ ವಿಶ್ವಾಸ್ ಅವರನ್ನು ನಂಬಿ ಇಲ್ಲಿರಬಾರ್ದಾಗಿತ್ತು. ಪಾಪ ಸುಮಂತ್ ಪೊಲೀಸ್ ಕೈಲಿ ಸಿಕ್ಕಾಕೊಂಡು ಏನೇನು ಅನುಭವಿಸ್ತಾ ಇದ್ದಾನೋ ಏನೋ ಎಂದು ಹಲಬುತ್ತಿದ್ದ. ಸುಶಾಂತ್, ರಿಲ್ಯಾಕ್ಸ್, ಯಾಕಿಷ್ಟು ಟೆನ್ಷನ್ ಮಾಡ್ಕೋತಿದ್ದೀರಾ? ವಿಶ್ವಾಸ್ ಹೇಳಿದಾರೆ ಅಲ್ವಾ ಸುಮಂತನ್ಗೆ ಏನೂ ತೊಂದರೆ ಆಗಲ್ಲ ಅಂತ? ಅವ್ರ ಮಾತಲ್ಲಿ ನಂಬಿಕೆ ಇಡಿ, ಸುಷ್ಮಾ ಸಮಾಧಾನ ಹೇಳುತ್ತಿದ್ದಳು. ಏನು ನಂಬೋದೋ ಏನೋ, ಸುಮಂತ ಪೊಲೀಸ್ ಸ್ಟೇಷನ್ಗೆ ಹೋಗೋ ತನಕ ಒಂದು ರೀತಿ ಇದ್ದ ವಿಶ್ವಾಸ್ ಈಗ ಅಪ್ಪಾಜಿ ಏನೋ ನಿಜ ಹೇಳಿದ್ರೆ ಮಾತ್ರ ಸುಮಂತನ್ ಕಾಪಾಡ್ಬೋದು ಅಂತ ಹೇಳ್ತಾ ಇದ್ದಾನೆ. ಸುಮಂತನ ಮುಂದಿಟ್ಕೊಂಡು ಅವನಿಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಎಲ್ಲ ತಗೊಳ್ತಾ ಇದ್ದಾನೆ ಅಂತ ಅನ್ನಿಸ್ತಿದೆ ನನಗೆ. ಪಾಪ ಸುಮಂತ್ ಇನ್ನೂ ಚಿಕ್ಕೋನು, ಅವನು ಜೈಲಿಗೆ ಹೋಗೋ ಹಾಗಾಗ್ಬಿಟ್ರೆ? ತನ್ನೆದೆಯೆಲ್ಲ ಮೂಡಿದ ಭಯ ತನ್ನ ಮನದೊಡತಿಯ ಎದುರು ಹರವಿದ. ಎದೆ ಎತ್ತರಕ್ಕೆ ಬೆಳೆದಿದ್ದರೂ ತಮ್ಮ ಇನ್ನು ಮುದ್ದಿನ ಮಗುವೆ. ಯಾಕೆ ಹೀಗೆಲ್ಲ ಮಾತಾಡ್ತೀರಾ ಸುಶಾಂತ್? ಬರೀ ಕಂಪ್ಲೇಂಟ್ ಆಧಾರದ ಮೇಲೆ ಯಾರನ್ನೂ ಹಾಗೆಲ್ಲ ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ವಿಶ್ವಾಸ ಹೇಳಲಿಲ್ವಾ? ಅದಕ್ಕೆಲ್ಲ ಸಾಕ್ಷಿ ಬೇಕು. ಹಾಗೆಲ್ಲ ಸುಮ್ಮ ಸುಮ್ಮನೆ ಜೈಲಿಗೆ ಹಾಕೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ವಿಚಾರಣೆ ಮಾಡಿ ಕಳಿಸ್ತಾರೆ ಅಷ್ಟೇ. ಅವನ ಕಿರುಬೆರಳಿಗೂ ಕೂಡ ಏನೂ ಹಾನಿಯಾಗಲ್ಲ, ಹೆದರಬೇಡಿ ಎಂದವಳ ಮೊಗ ನೋಡಿದ ಸುಶಾಂತ್. ತಾನು ಹೇಳಿದ್ದೆಲ್ಲ ನಿಜ ಎನ್ನುವಂತೆ ಅವನ ಕೈ ಮೇಲೆ ತನ್ನ ಕೈಯನ್ನು ಇರಿಸಿ ಮೃದುವಾಗಿ ಒತ್ತಿದಳು. ಸುಷ್ಮಾಳ ಕಣ್ಣಲ್ಲಿ ಕಂಡ ಭರವಸೆಯ ಬೆಳಕು ಸುಶಾಂತನ ಮನಸ್ಸಿಗೆ ಸಣ್ಣ ಸಮಾಧಾನವನ್ನು ನೀಡಿತು. ಇತ್ತ ಅರುಣ್ ಅಣ್ಣಯ್ಯ ಹೇಳಿದ ಮಾತನ್ನು ಕೇಳಿ ಚಲಿಸಿ ಹೋದ. ಅಂದರೆ ನೀವು ಮಾಯಾಳನ್ನ? ಮುಂದೇನು ಹೇಳದೆ ಉಗುಳು ನುಂಗಿದ ಅರುಣ್. ಹ್ಞೂ, ನನಗೂ ಬೇಜಾರಾಗುತ್ತೆ, ಆದರೆ ಏನು ಮಾಡೋದು? ಅದೇನೋ ಹೇಳ್ತಾರಲ್ಲ, ಜೀವನ ಒಂದು ನಾಟಕರಂಗ, ನಾವೆಲ್ಲ ಪಾತ್ರಧಾರಿಗಳು ಅಂತ.
ಈ ಜೀವನ ಅನ್ನೋ ನಾಟಕದಲ್ಲಿ ಮಾಯಾಳ ಪಾತ್ರ ಮುಗಿಸ್ಲೇಬೇಕು. ಮುಗಿಸ್ತೀನಿ. ಇದರಿಂದ ಅವಳಿಗೂ ಒಳ್ಳೆಯದು ಅರುಣ್. ಈಗ ಅವಳಿಗೆ ಯಾರಿದ್ದಾರೆ? ಅಮ್ಮ ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಅಪ್ಪ ಅಕ್ಕ ಇಬ್ಬರೂ ಜಗತ್ತಿಂದನೇ ಹೊರಟೋದ್ರು. ಇಡೀ ಜಗತ್ತಲ್ಲಿ ಅವಳೋರು ಅನ್ನೋರು ಯಾರೂ ಇಲ್ಲ. ಸುಖ ದುಃಖ ಕೇಳೋರು ಯಾರಿಲ್ಲ. ಅವಳು ಬದುಕಿದ್ದು ಏನು ಸಾಧಿಸ್ಬೇಕಾಗಿದೆ? ಅದಕ್ಕೆ ಅವಳನ್ನು ಈ ಬಂಧನದಿಂದ ಬಿಡುಗಡೆ ಮಾಡಿಬಿಡ್ತೀನಿ. ಅಣ್ಣಯ್ಯನ ಒಳಗೆ ಸೇರಿದ್ದ ಪರಮಾತ್ಮ ಅವನಿಂದ ಮಾತನಾಡಿಸುತ್ತಿದ್ದ. ಜಗತ್ತಿನ ಆಗುಹೋಗುಗಳೆಲ್ಲ ತನ್ನ ಕೈಯಲ್ಲೇ ಇದೆ ಎಂಬ ಪೊಳ್ಳು ಭ್ರಮೆಯಲ್ಲಿ ಬಾಯಿಗೆ ಬಂದದ್ದು ಮಾತನಾಡುತ್ತಿದ್ದ ಅಣ್ಣಯ್ಯ. ಅವನ ಮಾತುಗಳನ್ನು ಕೇಳುತ್ತಿದ್ದ ಅರುಣನಿಗೆ ಮಾತ್ರ ಎದೆಯಲ್ಲಿ ನಡುಕ ಹೆಚ್ಚುತ್ತಿತ್ತು. ಅವನ ಭಯ ಮಾಯಾಳ ಜೀವನದ ಬಗ್ಗೆ ಅಲ್ಲ, ನಾಳೆ ತನಗೂ ಇದೇ ಗತಿಯಾದರೆ ಎನ್ನುವುದಕ್ಕೆ. ಹಾಗೂ ಹೀಗೂ ಅಣ್ಣಯ್ಯನನ್ನು ಬದಿಗಿರಿಸಿ ಬೃಂದಾವನದ ಮಾಲೀಕನಾಗುವ ಕನಸೊಂದು ಅವನ ಕಣ್ಣಲ್ಲಿ ಕುಣಿಯುತ್ತಿತ್ತಲ್ಲ, ಅದಕ್ಕೆ ಸ್ಪಷ್ಟ ರೂಪ ತೊರೆಯತೊಡಗಿತ್ತು. ಅಣ್ಣಯ್ಯನನ್ನು ಬುಡಸಹಿತ ನಾಶ ಮಾಡದೇ ಇದ್ದರೆ ತನಗೆ ಉಳಿಗಾಲವಿಲ್ಲ ಎಂಬುದು ಅವನ ಮನಸ್ಸಿಗೆ ಭಾಸವಾಗಿತ್ತು. ಇನ್ ತಡ ಮಾಡೋ ಹಾಗಿಲ್ಲ, ಅಣ್ಣಯ್ಯಂಗೆ ಒಂದು ಗತಿ ಕಾಣಿಸ್ಬಿಡ್ಬೇಕು. ಇದಕ್ಕೆ ನಮ್ಮ ಹುಡುಗರ ಸಹಾಯ ಬೇಕೇ ಬೇಕು. ಇವನ್ ಮಾಯಾಳನ್ನು ಹುಡುಕ್ಸೋದ್ರಲ್ಲಿ ಬ್ಯುಸಿ ಇದ್ದಾಗಲೇ ನಾನು ನನ್ನ ಕೆಲಸ ಮಾಡ್ಕೊಂಡ್ಬಿಡಬೇಕು ಎಂದುಕೊಳ್ಳುತ್ತಾ ತನ್ನ ಯೋಚನೆಯಲ್ಲೇ ಕಳೆದು ಹೋಗಿದ್ದನು ಅರುಣ್. ಏ ಅರುಣ್, ಅರುಣ್, ನಾನು ಮಾತಾಡ್ತಾನೇ ಇದ್ದೀನಿ, ನೀನೇನು ಉತ್ತರನೇ ಕೊಡ್ತಿಲ್ವಲ್ಲ ಎನ್ನುತ್ತಾ ಅರುಣನ ಗಮನ ಸೆಳೆದ ಅಣ್ಣಯ್ಯ. ತನ್ನ ಯೋಜನೆಗಳ ಬಗ್ಗೆ ಚಿಂತಿಸುತ್ತಾ ಅಣ್ಣಯ್ಯ ಅಳತೆ ಮೀರಿ ಕುಡಿದಿದ್ದ. ಅದರಿಂದ ಮಾತಿನ ಮೇಲೆ ನಿಗಾ ಇಲ್ಲದೆ ತನ್ನ ರಹಸ್ಯಗಳ ಬಾಗಿಲ ಕೀಲಿ ಕೈಯನ್ನು ತಾನಾಗಿಯೇ ಅರುಣನ ಕೈಗೆ ನೀಡಲಿದ್ದ. ಇತ್ತ ಕಡೆ ರಾಯರು ಒಂದು ನಿರ್ಧಾರ ಮಾಡಿದರು. ಮೊದಲು ತಮ್ಮ ಲಾಯರ್ಗೆ ಫೋನ್ ಮಾಡಿ ತಮ್ಮ ಒಂದಿಷ್ಟು ಅನುಮಾನಗಳನ್ನು ಬಗೆಹರಿಸಿಕೊಂಡರು. ರೂಮಿನಿಂದ ಹೊರಬಂದು, ಸರಯು, ವಿಶ್ವಾಸ್ಗೆ ಕಾಲ್ ಮಾಡಮ್ಮ, ಒಂದಿಷ್ಟು ಮಾತನಾಡಲಿಕ್ಕಿದೆ ಎಂದರು. ರಾಯರ ಕರೆಗೆ ಕಾದಿದ್ದವನಂತೆ ಹಾರಿ ಬಂದ ವಿಶ್ವಾಸ್. ರಾಯರೇ, ನೀವೆಲ್ಲ ವಿಷಯ ಹೇಳಿಬಿಡಿ, ನಿಮ್ಮ ಸುಮಂತನ್ಗೆ ಒಂಚೂರು ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ ಎಂದ ಉತ್ಸಾಹದಿಂದ. ಹ್ಞೂ, ನಿಧಾನ ಕಣಪ್ಪ, ಸ್ವಲ್ಪ ನೀರು ಕುಡಿದು ಸುಧಾರಿಸ್ಕೊ, ಇಷ್ಟೊಂದು ಎಕ್ಸೈಟ್ಮೆಂಟ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎನ್ನುತ್ತಾ ತಾವು ಒಂದು ಕುರ್ಚಿಯ ಮೇಲೆ ಕುಳಿತು ವಿಶ್ವಾಸನಿಗೆ ತಮ್ಮ ಎದುರಿನ ಕುರ್ಚಿ ತೋರಿಸಿ ಕೂರುವಂತೆ ಸನ್ನ ಮಾಡಿದರು. ವಿಶ್ವಾಸ್, ನೀನು ಬೀಸಿದ ಬಲೆಗೆ ಬಲಿಯಾಗಿ ನಾನು ಎಲ್ಲ ವಿಷಯನೂ ನಿನಗೆ ಹೇಳಿಬಿಡ್ತೀನಿ ಅಂತ ಅಂದ್ಕೊಳ್ಬೇಡ.
ನಾನು ಕೂಡ ನಮ್ಮ ಲಾಯರ್ ಹತ್ರ ಮಾತಾಡಿದ್ದೀನಿ. ಸುಮಂತನಿಗೆ ಯಾವುದೇ ಅಪಾಯ ಇಲ್ಲ ಅನ್ನೋದು ನನಗೆ ಗೊತ್ತಿದೆ. ಆದರೂ ನಾನು ಎಲ್ಲ ಸತ್ಯನೂ ನಿನ್ನ ಮುಂದೆ ಹೇಳಿಬಿಡ್ತೀನಿ. ಯಾಕೆಂದರೆ ಈ ನಿಜ ನನ್ನ ಮನಸ್ಸನ್ನು ಸುಡ್ತಾ ಇದೆ. ಈಗ ನಿಜ ಹೇಳದೇ ಇದ್ದರೆ ನಾನು ಸತ್ತ ಮೇಲೂ ಹಗುರಾಗಿ ಹೋಗೋಕ್ಕಾಗೋದಿಲ್ಲ. ಒಬ್ಬ ಅಪರಾಧಿನ ರಕ್ಷಿಸಿ ದೇಶದ್ರೋಹಿ ಅನ್ನೋ ಕಳಂಕನ ನಾನು ಹೊತ್ಕೊಳ್ಳೋಕ್ಕಾಗಲ್ಲ ಎಂದು ಹೇಳಿದ ರಾಯರು ಗತ ನೆನಪುಗಳತ್ತ ಜಾರಿದರು. ಇತ್ತ ಅಣ್ಣಯ್ಯ ಕುಡಿದ ನಶೆಯಲ್ಲಿ ತನ್ನ ಹಿಂದಿನ ಜೀವನದ ಗುಟ್ಟನ್ನೆಲ್ಲ ಅರುಣನ ಕಿವಿಗೆ ಊದಿದ್ದ. ಎಲ್ಲ ಸರಿಯಾಗಿದ್ದಿದ್ರೆ ನಾನು ಬೃಂದಾವನದ ಮಗನಾಗೇ ಬೆಳಿಬೇಕಾಗಿತ್ತು ಅರುಣ್. ನನಗೂ ಆ ಮನೇಲಿ ಪಾಲಿದೆ. ನಶೆ ಏರಿದ್ದ ಅಣ್ಣಯ್ಯ ಆವೇಶದಿಂದ ಹೇಳಿದ ಮಾತುಗಳು ಅರುಣನ ಕಿವಿಯನ್ನು ನೆಟ್ಟಗಾಗಿಸಿತ್ತು. ಏನು ಬಾಸ್, ಹೊಸ ವಿಷಯ ಹೇಳ್ತಾ ಇದ್ದೀರಾ? ನೀವು ಬೃಂದಾವನಕ್ಕೆ ಸೇರಿದೋರಾ? ಆಶ್ಚರ್ಯದಿಂದ ಕೇಳಿದ ಅರುಣ್. ಹ್ಞೂ, ನಾನು ಬೃಂದಾವನದೋನೆ. ನ್ಯಾಯವಾಗಿ ನನ್ನಪ್ಪ ಅಲ್ಲೇ ಬೆಳಿಬೇಕಾಗಿತ್ತು. ಆ ಮನೆ ಹೆಣ್ಮಗಳು ನನ್ನಪ್ಪನ ಹೆತ್ತೋಳು. ಈ ರಾಜಾರಾಯ ಇದ್ದಾನಲ್ಲ, ಅವನ ಸೋದರತ್ತೇನೆ ನನ್ನ ಅಪ್ಪನ ಹೆತ್ತ ಅಮ್ಮ. ನಾನು ಯಾವಾಗಲೂ ನಿಂಗೆ ಹೇಳ್ತಾ ಇರಲಿಲ್ವಾ, ನಮ್ಮದು ತಲೆ ತಲಾಂತರದಿಂದ ಸಾಗಿ ಬರ್ತಿರೋ ದ್ವೇಷ ಅಂತ? ಅದಕ್ಕೆ ಮೂಲ ರಿವಾರಿನೇ ಈ ರಾಜಾರಾಯನ್ ಅಜ್ಜ ಮತ್ತು ಅಪ್ಪ ಎಂದು ಹೇಳುತ್ತಾ ಇನ್ನೊಂದು ಗ್ಲಾಸ್ ಏರಿಸಿದ ಅಣ್ಣಯ್ಯ. ನಿಂಗೆ ಇನ್ನೊಂದು ಗುಟ್ಟು ಹೇಳ್ತೀನಿ ಕೇಳು. ಈ ರಾಜಾರಾಯನ್ ಹೆಂಡತಿ ಗಿರ್ಜಮ್ಮ ಮಹಾತಾಯಿ, ಅವಳು ನಮ್ಮ ಅಪ್ಪನ ಸ್ವಂತ ಅಕ್ಕ. ನಶೆ ಪೂರ್ತಿಯಾಗಿ ಏರುತ್ತಿರುವುದನ್ನು ಕಂಡ ಅರುಣ್ ತನಗೆ ಪೂರ್ತಿ ವಿಷಯ ತಿಳಿಸದೆ ಎಲ್ಲಿ ಚಿತ್ತಾಗಿ ಬಿಡುವನೋ ಎಂದು ಹೆದರಿ ಅಣ್ಣಯ್ಯನ ಕೈಲಿದ್ದ ಗ್ಲಾಸ್ ತೆಗೆದು ಬದಿಗಿರಿಸಿದ. ಮೊದಲೇ ಕೋಪಿಷ್ಟ ಈ ಅಣ್ಣಯ್ಯ, ಅದರ ಮೇಲೆ ತಲೆಗೇರಿದ ಮತ್ತು. ಅರುಣ್ ತನ್ನ ಕೈಲಿದ್ದ ಗ್ಲಾಸ್ ತೆಗೆದುಕೊಂಡ ಕೂಡಲೇ ರೇಗಿದ. ಏಯ್, ನನ್ನ ಎಂಜಲಿಗೆ ಬಿದ್ದಿರೋ ನಾಯಿ ನೀನು, ನನ್ನ ಕೈಲಿರೋ ಗ್ಲಾಸ್ ತೆಗೆದಿಡ್ತೀಯಾ? ಎಷ್ಟು ಕೊಬ್ಬು ನಿನಗೆ! ಹೋಗು, ಇನ್ನೊಂದು ಗ್ಲಾಸಲ್ಲಿ ಬೇರೆ ಡ್ರಿಂಕ್ ರೆಡಿ ಮಾಡ್ಕೊಂಡು ಬಾ, ಬೇಗ ಎನ್ನುತ್ತಾ ತೂರಾಡುತ್ತಾ ತನ್ನ ರೂಮಿನ ಕಡೆ ಹೊರಟ. ಥತ್, ಸುಮ್ಮನೆ ಇದ್ದಿದ್ರೆ ಎಲ್ಲ ವಿಷಯ ಹೇಳಿಬಿಡ್ತಿದ್ದ. ತಲೆ ಹರಟೆ ಮಾಡಿ ಅವನನ್ನು ರೇಗಿಸ್ಬಿಟ್ಟೆ. ಈಗ ಅವನ ಸಿಟ್ಟು ತಡ್ಕೊಳ್ಬೇಕಾಗಿದೆ ಎಂದುಕೊಳ್ಳುತ್ತಾ ಡ್ರಿಂಕ್ ರೆಡಿ ಮಾಡಲು ಹೋದ ಅರುಣ್. ಇತ್ತ ಬೃಂದಾವನದಲ್ಲಿ ರಾಯರು ತಮ್ಮ ಗತಜೀವನದ ಒಂದೊಂದೇ ಎಳೆಯನ್ನು ವಿಶ್ವಾಸ್ನ ಮುಂದೆ ಹರಡತೊಡಗಿದರು. ನಾವೇನು ಹುಟ್ಟು ಶ್ರೀಮಂತರಲ್ಲ ವಿಶ್ವಾಸ್. ಅಜ್ಜನ ಆಸ್ತಿ ಪಾಲಾದ ಮೇಲೆ ನಮ್ಮ ಪಾಲಿಗೆ ಬಂದಿದ್ದು ಐದು ಎಕರೆ ಅಷ್ಟೆ. ಜೊತೆಗೆ ಅಪ್ಪನ ಹೆಗಲೇರಿದ್ದು ತಂಗಿ ಜವಾಬ್ದಾರಿ. ನನ್ನ ದೊಡ್ಡಪ್ಪ ಚಿಕ್ಕಪ್ಪಂದರು ಆಸ್ತಿ ಪಾಲಾದ ಕೂಡಲೇ ಮನೆಯಿಂದ ದೂರಾಗ್ಬಿಟ್ರು. ಆದರೆ ನನ್ನಪ್ಪ ತಂದೆ ತಂಗಿ ಜವಾಬ್ದಾರಿಯಿಂದ ದೂರ ಹೋಗಲಿಲ್ಲ. ಅಜ್ಜ ಹಾಗೂ ಅತ್ತೆ ನಮ್ಮ ಜೊತೆಲೇ ಉಳಿದಿದ್ರು. ಅಪ್ಪನಿಗೆ ಅವ್ರ ತಂಗಿ ಕೌಸಲ್ಯ ಅಂದರೆ ಪ್ರಾಣ.
ಅಜ್ಜನ ಕೊನೆ ಮಗಳು, ಹಾಗೆ ಮಂತನಕ್ಕೆಲ್ಲ ಅವಳೊಬ್ಬಳೇ ಹೆಣ್ಮಗು. ಹಾಗಾಗಿ ಎಲ್ಲರಿಗೂ ಮುದ್ದಿನ ಕಣ್ಮಣಿಯಾಗಿದ್ದರು. ಮನೆಯವರ ಮುದ್ದಿನ ಕೂಸಾಗಿದ್ದ ಕೌಸಲ್ಯ ಹಠಮಾರಿ. ತಿದ್ದಿದ ಗೊಂಬೆಯಂತಿದ್ದ ತಂಗಿಯನ್ನು ತಮಗಿಂತ ಅಂತಸ್ತಿನಲ್ಲಿ ಒಂದು ಕೈ ಮೇಲಾಗಿರುವ ಮನೆಗೆ ಕೊಟ್ಟು ಮದುವೆ ಮಾಡಬೇಕೆಂಬುದು ಅಪ್ಪಾಜಿಯವರ ಕನಸಾಗಿತ್ತು. ನನ್ನ ಅತ್ತೆ ಕೌಸಲ್ಯ ಅಪ್ರತಿಮ ಸೌಂದರ್ಯವತಿ. ಅಜ್ಜ ಅವರಿಗೆ ಸಾಕಷ್ಟು ಬಂಗಾರ ಬೆಳ್ಳಿ ಎಲ್ಲ ಮಾಡಿಸಿಟ್ಟಿದ್ರು. ಅಪ್ಪ ಅಜ್ಜ ಸೇರಿ ಒಳ್ಳೆ ಮನೆತನದ ಒಂದು ಹುಡುಗನ್ನ ಹುಡುಕಿದ್ರು ಮದುವೆಗೆ. ಆಗಲೇ ಒಂದು ಅನಾಹುತ ನಡೆದಿತ್ತು. ಮನೆ ಬಾಗಿಲಿಗೆ ಮದುವೆ ದಿಬ್ಬಣ ಬಂದು ಇಳಿದಿರೋ ಹೊತ್ತಲ್ಲಿ ವಧುವಿನ ಮನೆಯಲ್ಲಿ ಕೋಲಾಹಲ. ಮನೇಲಿಟ್ಟಿದ್ದ ದುಡ್ಡು, ಒಡವೆ, ಬೆಳ್ಳಿ ಸಮೇತ ವಧು ನಾಪತ್ತೆ ಆಗಿದ್ಲು. ಅಂದರೆ ನನ್ನತ್ತೆ ಕೌಸಲ್ಯ ಯಾರಿಗೂ ಒಂದು ಚೂರೂ ಸುಳುವು ಕೊಡದೆ ಅಲ್ಲಿಂದ ಹೊರಟು ಹೋಗಿದ್ರು. ಕಳ್ಳತನ, ಅಪಹರಣ ಹೀಗೆ ಹತ್ತು ಹಲವು ಮಾತುಗಳು ಕೇಳಿಬಂತು. ಎಲ್ಲದಕ್ಕೂ ಉತ್ತರವಾಗಿ ಸಿಕ್ಕಿದ್ದು ಅತ್ತೆ ಬರೆದಿಟ್ಟಿದ್ದ ಪತ್ರ. ಮದುವೆ ಇಷ್ಟ ಇಲ್ಲ ಎಂದು ಮೆಚ್ಚಿದವನ ಜೊತೆ ಹೊಸ ಜೀವನ ಕಟ್ಕೊಳ್ತೀನಿ ಅಂತ ಹೇಳಿ ಹೊಸ ಜೀವನಕ್ಕೆ ಆಶೀರ್ವಾದ ಕೋರಿ ಅಲ್ಲಿಂದ ಹೊರಟು ಹೋಗಿದ್ರು ಕೌಸಲ್ಯ ಅತ್ತೆ. ಮದುವೆಗೆ ಬಂದವರೆಲ್ಲ ತಲೆಗೊಂದೊಂದು ಮಾತಾಡಿ ಹೊರಟು ಹೋದರು. ಆಗ ಆದ ಅವಮಾನದಿಂದ ನನ್ನಜ್ಜ ಚೇತರಿಸ್ಕೊಳ್ಳೇ ಇಲ್ಲ. ಮಗಳು ಯಾರ ಜೊತೆಗೆ ಹೋಗಿದ್ದಾಳೆ ಅನ್ನೋ ಸುಳಿವು ಕೂಡ ತಿಳಿದೇ ಅವರ ಚಿಂತೆಯಲ್ಲೇ ಹಾಸಿಗೆ ಹಿಡಿದ್ರು. ಎಂಟು ತಿಂಗಳು ಆದಮೇಲೆ ದೂರದ ಊರಲ್ಲಿ ದೇವಸ್ಥಾನದ ಹತ್ರ ಭಿಕ್ಷೆ ಬೇಡ್ತಾ ಇರೋ ಸ್ಥಿತಿಲಿ ವಾಪಸ್ ದೊರಕಿದ್ರು ನನ್ನತ್ತೆ. ಆಗ ಅವರು ಏಳು ತಿಂಗಳ ಗರ್ಭಿಣಿ. ಅಪ್ಪ ಅವ್ರನ್ನ ಮನೆಗೆ ಕರ್ಕೊಂಡು ಬಂದರು. ಅತ್ತೆ ಪ್ರೀತಿಸಿ ಮನೆ ಬಿಟ್ಟು ಹೋದ ವ್ಯಕ್ತಿ ಒಬ್ಬ ಅಯೋಗ್ಯನಾಗಿದ್ದ. ಎಲ್ಲ ಚಟಗಳ ದಾಸನಾಗಿದ್ದ. ಅವನ ಕುಡಿತದ ಚಟ, ಜೂಜಿನ ಹುಚ್ಚಿಗೆ ಅತ್ತೆ ತೆಗೆದುಕೊಂಡು ಹೋಗಿದ್ದ ದುಡ್ಡು, ಬಂಗಾರ, ಬೆಳ್ಳಿ ಎಲ್ಲ ಕರ್ಗೋಗಿತ್ತು. ಅದೆಲ್ಲ ಇರೋವರೆಗೂ ಪ್ರೀತಿ ಮಳೆ ಸುರಿಸಿದವನು ಎಲ್ಲ ಖಾಲಿಯಾದ ಮೇಲೆ ನಿಜರೂಪ ತೋರಿಸಿದ್ದ. ಅವನಿಗಿದ್ದ ಗೆಳೆಯರು ಅವನಷ್ಟೇ ಅಯೋಗ್ಯರು. ಅವನ ಕಣ್ಣೆಲ್ಲ ಚೆಲುವಿನ ಖನಿಯಾದ ಅತ್ತೆ ಮೇಲೆ. ಗುಂಪಿನಲ್ಲಿ ನಡೆದ ಜಗಳದ ಪರಿಣಾಮ ಅತ್ತೆಯನ್ನು ಕಟ್ಕೊಂಡೋನು ಜೈಲ್ ಪಾಲಾದ. ಅವನ ಗೆಳೆಯರ ಕೆಟ್ಟ ದೃಷ್ಟಿಗೆ ಸಿಲುಕಲಾರದೆ ಅತ್ತೆ ಆ ಊರನ್ನೇ ಬಿಟ್ಟು ಹೊರಟಿದ್ಲು. ಹೊಟ್ಟೆಯಲ್ಲಿ ಜೀವ ಒಂದು ಅರಳದೇ ಇದ್ದಿದ್ರೆ ಅತ್ತೆ ಕೆರೆನೋ ಬಾವಿನೋ ನೋಡ್ಕೊಳ್ತಾ ಇದ್ರೋ ಏನೋ. ಆದರೆ ಇನ್ನು ಕಣ್ಣೇ ಬಿಡದಿರೋ ಕರಳು ಕಂದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಜೀವ ಬಿಗಿ ಹಿಡಿದಿಟ್ಕೊಂಡಿದ್ರು. ಅಜ್ಜನ ಹಾರೈಕೆ ಫಲವೋ ಅಪ್ಪನ ವಾತ್ಸಲ್ಯದ ಹರಕೆನೋ, ಒಟ್ಟಿನಲ್ಲಿ ಅತ್ತೆ ಅಕಸ್ಮಾತಾಗಿ ಅಪ್ಪನ ಕಣ್ಣಿಗೆ ಬಿದ್ದಿದ್ರು. ಅವರನ್ನು ಆ ಸ್ಥಿತಿಲಿ ನೋಡಿ ಅಪ್ಪನ ಕರಳು ಕರ್ಗೋಯ್ತು. ತಮ್ಮೊಂದಿಗೆ ತವರಿಗೆ ಬರಲು ಒಪ್ಪದ ತಂಗಿಯನ್ನು ಆಣೆ ಪ್ರಮಾಣ ಮಾಡಿ ಕಟ್ಟಾಕಿ ಊರಿಗೆ ಕರ್ಕೊಂಡು ಬಂದರು. ಅಪ್ಪನ ಜೊತೆಗೆ ಅತ್ತೆ ಮನೆಗೆ ಬಂದಾಗ ಬರೀ ಎಲುಬಿನ ಹಂದರದ ಹಾಗಿದ್ರು. ಅವರನ್ನು ನೋಡಿದ್ರೆ ಕರಳು ಕಿತ್ತು ಬರ್ತಿತ್ತು. ಆಮೇಲೆ ಮನೆಯಲ್ಲಿ ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾ ಇದ್ರು. ಮನೆಯವರ ಆರೈಕೆಯಲ್ಲಿ ಮತ್ತೆ ಮೊದಲಿನ ಹಾಗಾಗಿದ್ರು ನನ್ನತ್ತೆ.
ತಗೊಳ್ಳಿ ಬಾಸ್, ತಾನೇ ಖುದ್ದಾಗಿ ರೆಡಿ ಮಾಡಿದ ಡ್ರಿಂಕ್ ತಂದುಕೊಟ್ಟ ಅರುಣ್. ಅಣ್ಣಯ್ಯನ ಎಲ್ಲ ಗುಟ್ಟುಗಳನ್ನು ತಿಳಿದು ಬಿಡುವ ಆತುರ ಅವನಿಗೆ. ಬಾಸ್, ಏನೋ ಹೇಳ್ತಾ ಇದ್ರಿ? ವಿಷಯ ತಿಳಿಯಲು ಮೊದಲಿಟ್ಟ. ಆ ರಾಜರಾಯ ನನ್ನ ವಿರುದ್ಧನೇ ಸಾಕ್ಷಿ ಇಟ್ಕೊಂಡಿದ್ದಾನೆ. ಆ ಸಾಕ್ಷಿ ಇಲ್ಲದೆ ಇದ್ದಿದ್ದರೆ ಇಷ್ಟೊತ್ತಿಗೆ ಅವನ ಮಂತನ ಪೂರ್ತಿ ನಾಶ ಮಾಡಿಬಿಡ್ತಿದ್ದೆ. ಈಗ ಮತ್ತೆ ಅವನ ಕಣ್ಣಿಗೆ ನಾನು ಕಾಣಿಸ್ಕೊಂಡ್ರೆ ಜೈಲೇ ಪರ್ಮನೆಂಟ್ ನನಗೆ. ಅದಕ್ಕೆ ಅದಕ್ಕೆ ನಾನು ತೆರೆ ಮರೆಯಲೇ ಇರೋದು. ಹಾಗಂತ ಅವ್ರನ್ನೆಲ್ಲ ಸುಮ್ಮನೆ ಬಿಟ್ಬಿಡಲ್ಲ ನಾನು. ಯಾರನ್ನೂ ಬಿಡಲ್ಲ, ಯಾರು ಯಾರನ್ನೂ ಬಿಡಲ್ಲ ನಾನು. ನನಗಾದರೆ ಆ ಸಾಕ್ಷಿ ಬೇಕು. ಆ ಸಾಕ್ಷಿ ಒಂದು ಸಿಕ್ಕಿಬಿಟ್ರೆ ಎಂದು ಗೊಣಗುತ್ತಿದ್ದ ಅಣ್ಣಯ್ಯ. ಎಲ್ಲಿಂದಲೋ ಶುರುವಾದ ಮಾತನ್ನು ಇನ್ನೆಲ್ಲೋ ತಂದು ನಿಲ್ಲಿಸಿದ್ದ ಅಣ್ಣಯ್ಯ. ಅವನ ಗೊಣಗುಡುವಿಕೆ ಕೇಳಿದ ಅರುಣನಿಗೆ ರಾಯರ ಬಳಿ ಅಣ್ಣಯ್ಯನ ವಿರುದ್ಧ ಸಾಕ್ಷಿ ಇರುವುದೇನೋ ತಿಳಿದು ಬಂತು. ಆದರೆ ಸಾಕ್ಷಿ ಏನೆಂಬುದು ಮಾತ್ರ ತಿಳಿಯಲಿಲ್ಲ. ಮತ್ತೊಂದಿಷ್ಟು ವಿಷಯ ತಿಳಿಯಲು ಪ್ರಯತ್ನ ಪಟ್ಟನಾದರೂ ಅಣ್ಣಯ್ಯ ಮತ್ತಿನಿಂದ ನಿದ್ರಾದೇವಿಯ ವಶವಾಗಿದ್ದ. ಇತ್ತ ಕಡೆ ಬೃಂದಾವನದಲ್ಲಿ ರಾಯರು ಮಾತು ಮುಂದುವರೆಸಿದ್ದರು. ಎರಡು ತಿಂಗಳು ಕಳೆದ ಮೇಲೆ ಅತ್ತೆ ಮುದ್ದಾದ ಹೆಣ್ಮಗುಗೆ ಜನ್ಮ ಕೊಟ್ಟಳು. ಮಗು ಮುಖ ನೋಡಿಕೊಂಡು ಅತ್ತೆ ತಮ್ಮೆಲ್ಲ ದುಃಖ ಮರೆತರು. ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೀತಿದ್ಲು ಗಿರ್ಜಾ. ಆದರೆ ಅತ್ತೆ ಹಣೆಯಲ್ಲಿ ಸುಖ ಅನ್ನೋದು ಬರದೇ ಇರಲಿಲ್ವೋ ಏನೋ. ಅವರ ಜೊತೆ ಪ್ರೀತಿ ನಾಟಕ ಆಡಿ ನಡು ನೀರಲ್ಲಿ ಕೈಬಿಟ್ಟು ಹೋಗಿದ್ದ ರಾಚ ಮತ್ತೆ ಹಿಂದಿರುಗಿ ಬಂದಿದ್ದ. ಮತ್ತೆ ನಮ್ಮ ಮನೆಗೆ ಗ್ರಹಣ ಹಿಡಿಯೋ ಕಾಲ ಸನ್ನಿಹಿತವಾಗಿತ್ತು. ರಾಯರು ತಮ್ಮ ಹಳೆ ನೆನಪಿನ ಕಣಜದಲ್ಲಿ ಕಳೆದು ಹೋದರು ಮತ್ತೊಮ್ಮೆ. ಬಾಸ್, ಮಾಯಾ ಅನ್ನೋರು ಪೊಲೀಸ್ ಸ್ಟೇಷನಿಗೆ ಬಂದಿದ್ದಾರಂತೆ. ಆದರೆ ಅವ್ರು ಮಾಯಾನೇ ಅಲ್ಲ ಅಂತ ಸುಶಾಂತ್ ಪೊಲೀಸರ ಹತ್ರನೇ ಜಗಳ ಆಡ್ತಾ ಇದ್ದಾರಂತೆ. ತನ್ನ ನಂಬಿಕೆಯ ಬಂಟನೊಬ್ಬ ಹೇಳಿದ ಮಾತು ಕೇಳಿ ಅಣ್ಣಯ್ಯನ ನಶೆಯೆಲ್ಲ ಇಳಿದು ಹೋಯಿತು. ಪೊಲೀಸ್ ಸ್ಟೇಷನಲ್ಲಿ ಸುಮಂತ್ ಯಾಕೆ ಮಾಯಾನ ಗುರ್ ಗುರ್ತು ಹಿಡಿತಾ ಇಲ್ಲ? ಪೊಲೀಸ್ ಸ್ಟೇಷನ್ನಿಗೆ ಬಂದಿರೋದು ಮಾಯಾನೇ ಹೌದಾ, ಅಥವಾ ಮಾಯಾ ಹೆಸರಲ್ಲಿ ಇನ್ಯಾರಾದರೂ ಬಂದಿದ್ದಾರಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.